Delhi kempu kote ಬಳಿ ಕಾರು ಸ್ಫೋಟ ಪ್ರಕರಣ ಸಂಬಂಧಪಟ್ಟಂತೆ ಕಾರು ಸ್ಫೋಟ ಪ್ರಕರಣಕ್ಕೆ ಟರ್ಕಿ ದೇಶದ ನಂಟಿತ್ತು ಅಂತ ಕೂಡ ಶಂಕಿಸಲಾಗ್ತಾ ಇದೆ. ಅಂಕಾರಾದಲ್ಲಿ ಶಂಕಿತ ಉಗ್ರ ಉಸಾಕ ಎಂಬುವನ ಜೊತೆ ಲಿಂಕ್ ಇತ್ತು ಅಂತ. ಈ ಕಾರು ಸ್ಫೋಟಕ್ಕೂ ಜೊತೆಗೆ ಟರ್ಕಿ ವ್ಯಕ್ತಿಗೂ ನಂಟಿತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಟರ್ಕಿ ದೇಶಕ್ಕೂ ಉಗ್ರ ಉಸಾಕ ಎಂಬುವನ ಜೊತೆಗೆ ಲಿಂಕ್ ಇತ್ತಂತೆ. ಸೆಷನ್ ಆಪ್ ಮೂಲಕ ಉಸಾಕ ಜೊತೆ ಸಂಪರ್ಕದಲ್ಲಿದ್ದರು ಶಂಕಿತರು. 2022ರ ಮಾರ್ಚ್ನಲ್ಲಿ ಭಾರತದಿಂದ ಟರ್ಕಿಗೆ ತೆರಳಿದ್ದಂಥ ಕೆಲ ಶಂಕಿತರು ಭಾರತದ ರಾಜಧಾನಿಯಾಗಿರುವಂಥ ದೆಹಲಿಯಲ್ಲಿ ಆದ ಸ್ಫೋಟಕ್ಕೂ ಪಕ್ಕದ ರಾಷ್ಟ್ರ ಟರ್ಕಿಗೂ ಸಂಬಂಧ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಈ ವೇಳೆ ನೋಡಿ, ಶಂಕಿತ ಉಗ್ರರಿಗೆ ಬ್ರೈನ್ ವಾಶ್ ಮಾಡಿರುವಂಥದ್ರ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನೂ ಈ ಶಂಕಿತರೇನಿದ್ದಾರೆ, ಎಲ್ಲೆಲ್ಲಿ ಹೋಗಿದ್ರು, ಎಲ್ಲೆಲ್ಲಿ ಏನೇನು ಮಾಹಿತಿ ಕಲೆ ಹಾಕೊಂಡಿದ್ರು, ಭದ್ರತೆಗೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಎಷ್ಟೆಷ್ಟು ಭದ್ರತೆ ಇದೆ, ನಾವು ಎಲ್ಲಿ ಬ್ಲಾಸ್ಟ್ ಮಾಡಿದ್ರೆ ಹೆಚ್ಚು ಜನರು ಈ ಬ್ಲಾಸ್ಟಲ್ಲಿ ತಮ್ಮ ಜೀವವನ್ನು ಕಳ್ಕೊಳ್ತಾರೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಅವರು ಮಾಹಿತಿಯನ್ನ ಪಡ್ಕೊಂಡಿದ್ರು. ನೋಡಿ, ಕೆಲ ವಸ್ತುಗಳನ್ನ ನೀವು ಗಮನಿಸ್ತಾ ಇದ್ದೀರಿ, ಸ್ಫೋಟದ ಸಂದರ್ಭದಲ್ಲಿ ಬ್ಲಾಸ್ಟ್ ಆಗಿ ಕರಕಲಾಗಿರುವಂತಹ ವಸ್ತುಗಳು ಜೊತೆಗೆ ಆ ಎಲ್ಲ ವಸ್ತುಗಳನ್ನು ಕೂಡ ಈಗಾಗಲೇ ವಶಕ್ಕೆ ಪಡ್ಕೊಳ್ಳಲಾಗಿದೆ. ನೋಡಿ, 2022ರಲ್ಲಿ ಮಾರ್ಚಲ್ಲಿ ಆ ಸಂದರ್ಭದಲ್ಲಿ ಭಾರತದಿಂದ ಟರ್ಕಿಗೆ ಈ ಕೆಲ ಶಂಕಿತರು ತೆರಳಿದ್ರಂತೆ. ಆಗ ಈ ಉಗ್ರರಿಗೆ ಬ್ರೈನ್ ವಾಶ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಅವರು ಅಲ್ಲಿ ಹೋಗೋದಕ್ಕೂ ಮುಂಚೆ ಉಗ್ರರಾಗಿದ್ರೋ ಇಲ್ವೋ ಗೊತ್ತಿಲ್ಲ, ಹೋದ ನಂತರ ಈ ರೀತಿ ಉಗ್ರ ಕೃತ್ಯಗಳಿಗೆ, ಭಯೋತ್ಪಾದಕ ಕೃತ್ಯಗಳಿಗೆ ಅವ್ರು ಭಾಗಿಯಾಗೋ ರೀತಿಯಾಗಿ ಅಲ್ಲಿ ಬ್ರೈನ್ ವಾಶ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.